So hi, welcome back to my YouTube channel. ನಾನಿವತ್ತು ನಿಮಗೆ ಫೇಸ್ ಪ್ಯಾಕ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಸೊ ಕಡಲೆ ಹಿಟ್ಟು ತೊಗೊಳ್ಳಿ ಸ್ವಲ್ಪ, ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ, ಮತ್ತು ಸ್ವಲ್ಪ ನಾನು ಕಾಫಿ ಪೌಡ್ರು ತೊಗೊಂಡಿದ್ದೀನಿ, ಬ್ರೂ ಕಾಫಿ ಪೌಡ್ರು. ಸೊ ಅದಕ್ಕೆ ಅರ್ಧ ಟೊಮೊಟೊ ತೊಗೊಳ್ಳಿ, ಮತ್ತು ತಣ್ಣೀರು ತಗೊಳ್ಳಿ, ಇದು ಐಸ್ ಇರುತ್ತಲ್ವ, ಸೊ ಅದನ್ನು ತಗೊಳ್ಳಿ. ಇದು three two face pack three ಅಂತೀನಿ. ಸೊ ಮಾಡೋಣ ಬನ್ನಿ. ನೋಡಿ, ಫಸ್ಟು ನಾನು ಫೇಸ್ ತೊಳ್ಕೊಂಬಂದಿದ್ದೀನಿ ನೀಟಾಗಿ. ನಾನು ಯೂಸ್ ಮಾಡೋದು ಮಾಮಾ ಅರ್ತ್ ಅವ್ರದ್ದು ಮುಲ್ತಾನಿ ಮಿಟ್ಟಿ ಫೇಸ್ ವಾಶು. ಸೊ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ನೀವು ಫೇಸ್ ತೊಳ್ಕೊಂಬಂದಾದಮೇಲೆ ಫೇಸ್ನ ಹಿಂಗೆ ಉಜ್ಕೋಬಾರ್ದು, ನೀಟಾಗಿ ಫೇಸ್ ಟವಲಲ್ಲಿ ಸುಮ್ಮನೆ ಹಿಂಗೆ ಒತ್ಕೋಬೇಕಷ್ಟೇ. ಒಬ್ಬೊಬ್ಬರು ಮಾಡ್ತಾರೆ ಪಡ ಪರ ಪರ ಅಂತ ಅವರು ಉಜ್ತಾರೆ. ಸೊ ಹಂಗೆ ಉಜ್ಜಿದ್ರೆ ಸ್ಕಿನ್ನೆಲ್ಲ ಒಂಥರ ಆಗಿಬಿಡುತ್ತೆ.
ನೋಡಿ, ಇವಾಗ ಕಾಫಿ ಪೌಡರ್ ಮತ್ತು ಟೊಮೊಟೊನ ಅಪ್ಲೈ ಮಾಡ್ಕೊತಾ ಇದ್ದೀನಿ ಫೇಸ್ಗೆ. ನೀಟಾಗಿ ಸ್ಕ್ರಬ್ ಮಾಡಬೇಕು ಫೇಸ್ಗೆ. ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಮಾಡ್ಕೊಳ್ಳಿ. ಟೈಮ್ ಇಲ್ಲ ಅಂದರೆ ಫೈವ್ ಮಿನಿಟ್ಸ್ ಮಾಡ್ಕೊಳ್ಳಿ, ಟೈಮ್ ಇದ್ದರೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದು ಬಿಸಿಲಿಂದ ಕಪ್ಪಾಗಿದ್ದರೆ ಮಾತ್ರ, ಫೇ ಏನು ಬ್ಲ್ಯಾಕ್ ಆಗಿದ್ದರೆ ಮಾತ್ರ ತೆಗಿಯುತ್ತಷ್ಟೇ. ನೀವು ಸುಮ್ಮನೆ ವೈಟ್ ಆಗ್ತೀವಿ ಅಂತ ಮಾಡಿದ್ರೆ ನಿಜ ಏನೂ ಆಗಲ್ಲ. ನಾವು ಬಾಡಿ ತಿನ್ನೋದ್ರಿಂದ ಹೆಲ್ತಿಯಾಗಿ ತಿನ್ನಬೇಕು, ಮತ್ತು ಯೂಸ್ ಮಾಡೋ ಪ್ರಾಡಕ್ಟು ಸ್ವಲ್ಪ ಚೆನ್ನಾಗಿರಬೇಕು. ಅದರಿಂದ ನಮ್ಮ ಫೇಸ್ ಚೆನ್ನಾಗಿರುತ್ತೆ ಅಷ್ಟೇ, ಇಲ್ಲ ಅಂದರೆ ಬ್ಲ್ಯಾಕೇ ಆಗುತ್ತೆ. ಸೊ ನಾನು ಈ ಟೂ ಮಂತ್ಸಿಂದ ಫೇಸು ಬಾಡಿಗೆ ಅಷ್ಟು ಟೈಮ್ ಕೊಟ್ಟಿರಲಿಲ್ಲ, ಅದಕ್ಕೆ ನನ್ನ ಫೇಸು ತುಂಬ ಬ್ಲ್ಯಾಕ್ ಆಗಿತ್ತು. ಆಮೇಲೆ ಓಕೆ, ಫುಲ್ಲು ಬ್ಲ್ಯಾಕ್ ಆಗಿದೆಯಲ್ಲ ಫೇಸು ಅಂತ ಹೇಳ್ಬಿಟ್ಟು ಒಂದು ನನ್ನ ಡಿಲ್ವರಿ ಆಗಿ ಫೋರ್ ಮಂತ್ಸ್ ಆದಮೇಲೆ ಟ್ರೈ ಮಾಡಿದ್ದಿದ್ದು, ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿತ್ತು. ಸೊ ಮತ್ತೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಿಮಗೂ ಹೇಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನು apply coffee Bru coffee powder ಆದರೆ ಒಂದು ಸ್ವಲ್ಪ ಏನು ಒಂಥರ ಇರುತ್ತೆ, ಫೇಸ್ಗೆಲ್ಲ ಕಚ್ಕೊಂಡಂಗಿರುತ್ತೆ. ನೀವು ಬೇರೆ ಕಾಫಿ ಪೌಡ್ರ್ ಆದರೂ ತೊಗೋಬೋದು, ಇಲ್ಲ ಇದೇ ತೊಗೋಬೋದು, your choice. ಯಾವುದಾದ್ರೂ ತೊಗೊಂಡು ಅಪ್ಲೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ನೀಟಾಗಿ ಟೊಮೊಟೊ ಇನ್ನು ನೀರೆಲ್ಲ ಕಾ ಅದರಲ್ಲಿ ನೀರಿರುತ್ತಲ್ವ, ಸೊ ಅದೆಲ್ಲ ಇದಾದಮೇಲೆ ಕೈಯಲ್ಲಿ ಸ್ಕ್ರಬ್ ಮಾಡ್ಕೊಳ್ಳಿ. ಯಾಕಂದರೆ ಟೊಮೊಟೊಯಿಂದ ಅಂದರೆ ಅಷ್ಟು ನೀಟಾಗಿ ಸ್ಕ್ರಬ್ ಆಗೋಲ್ಲ, ಆದ್ದರಿಂದ ಕೈಯಲ್ಲಿ ಸ್ವಲ್ಪ ನೀಟಾಗಿ ಸ್ಕ್ರಬ್ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಆಗುತ್ತೆ. ಸೊ ಇಲ್ಲ ನೀವು ಟೊಮೊಟೊಲ್ಲೇ ಸ್ಕ್ರಬ್ ಮಾಡ್ತೀನಿ ನಾನು, ಕೈಯಲ್ಲಿ ಸ್ಕ್ರಬ್ ಮಾಡೋಕ್ಕಾಗಲ್ಲ ಅಂದರೆ ಓಕೆ, ಟೊಮೊಟೊಲ್ಲೇ ಸ್ಕ್ರಬ್ ಮಾಡ್ಬೋದು. ನನಗೆ ಆ್ಯಕ್ಚುಲಿ ಕೈಯಲ್ಲಿ ತುಂಬ ನೀಟಾಗಿ ಆಗುತ್ತೆ. ಅದನ್ನು ಫೈವ್ ಮಿನಿಟ್ಸ್ ಮಾಡ್ತೀನಿ ಟೊಮೊಟೊದು, ಇದು ಫೈವ್ ಮಿನಿಟ್ಸ್ ಕೈಯಲ್ಲಿ ಮಾಡ್ತೀನಿ. ಸೊ ಟೆನ್ ಮಿನಿಟ್ಸ್ ಫಿನಿಶ್ ಆಗುತ್ತೆ. ಸೊ ನಾನು ಈ ಥರ ಮಾಡ್ಕೊತೀನಿ, ನೀವು ಯಾವ ಥರ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಟೊಮೊಟೊಲ್ಲೇ ಮಾಡ್ಕೋಬೋದು, ನಿಮ್ಮಿಷ್ಟ. ಸೊ ನೋಡಿ ಇವಾಗ ಆಯಿತು, ಫೇಸ್ನ ತೊಳ್ಕೊಬರ್ತೀನಿ. ನೋಡಿ ಫೇಸ್ನ ನೀವು ಸೋಪಲ್ಲಾಗಲಿ ಏಂತ್ರಲ್ಲಾಗಲಿ ಅದು ಹಚ್ಚಾದಮೇಲೆ ತೊಳ್ಕೊಬರಬಾರ್ದು, ತಣ್ಣೀರಲ್ಲೇ ಸುಮ್ಮನೆ ತೊಳ್ಕೊಬರ್ಬೇಕು ಅಷ್ಟೇ ನೀಟಾಗಿ. ಫೇಸ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ಅಪ್ಲೈ ಮಾಡೋಣ. ನೋಡಿ ನಾನು ಅರಶಿನ ಪುಡಿ ಮತ್ತು ಕಡಲೆ ಹಿಟ್ಟಿಗೆ ಸೊ ಕೋಲ್ಡ್ ನೀರು ತೋರಿಸಿದ್ನಲ್ಲ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಇಟ್ಕೊಂಡಿದ್ದೀನಿ. ನೀವು ನಾರ್ಮಲ್ ನೀರಾದರೂ ಹಾಕ್ಕೋಬೋದು, ಹಾಲಾದರೂ ಹಾಕ್ಕೋಬೋದು, ಬಟ್ ನಾನು ನೀರು ಹಾಕ್ಕೊಂಡಿದ್ದೀನಿ, ಅದು ಕೋಲ್ಡ್ ನೀರು ಹಾಕ್ಕೊಂಡಿದ್ದೀನಿ. ಸೊ ಫೇಸ್ಗೆ ಕೋಲ್ಡಾಗಿ ಇದ್ದರೆ ಚೆನ್ನಾಗಿರುತ್ತಲ್ವ. ಸೊ ಕೋಲ್ಡ್ ನೀವು ಇದು ಐಸ್ ಕ್ಯೂಬ್ನೇ ಫೇಸಿಗೆ ಹಚ್ತಾರೆ, ಬಟ್ ನಾನು ತುಂಬ ಕೋಲ್ಡಾಗಿರಲಿ ಅಂತ ಐಸ್ ಕ್ಯೂಬ್ಸ್ನ ಅದರಲ್ಲಿ ಹಾಕ್ಕೊಂಡಿದ್ದೀನಿ. ಸೊ your choice, ಹಾಲಾದರೂ ಹಾಕ್ಕೋಬೋದು, ಅದಾದರೂ ಹಾಕ್ಕೋಬೋದು, ಯಾವುದಾದ್ರೂ ಹಾಕ್ಕೋಬೋದು. ನೋಡಿ ನಾನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಹೇಳ್ತಾರೆ ಲೈಟಾಗಿ ಅಪ್ಲೈ ಮಾಡಬೇಕಷ್ಟೇ, ಜಾಸ್ತಿ ಅಪ್ಲೈ ಮಾಡಬಾರ್ದು ಅಂತ. ನನಗೆ ಹಂಗೆ ಅನ್ಸಲ್ಲ, ಸ್ವಲ್ಪ ಜಾಸ್ತಿ ಅಪ್ಲೈ ಮಾಡ್ತೀನಿ ನಾನು. ಸ್ವಲ್ಪ ಏನು ಅಪ್ಲೈ ಮಾಡಲ್ಲ, ಫೇಸ್ಗೆ ಚೆನ್ನಾಗಿ ಅಪ್ಲೈ ಮಾಡ್ತೀನಿ ನಾನು ಕಡಲೆ ಹಿಟ್ಟನ್ನ. ನಾನು ಯಾವಾಗೂ ಅಪ್ಲೈ ಮಾಡಲ್ಲ, ಯಾವಾಗೂ ಒಂದು ಟೈಮ್ ಅಲ್ವಾ. ಸೊ ಸ್ವಲ್ಪ ದಪ್ಪಾಗೆ ಅಪ್ಲೈ, ಒನ್ ಟೂ ಲೇಯರಷ್ಟು ಅಪ್ಲೈ ಮಾಡ್ತೀನಿ. ನೋಡಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನಿಜವಾಗ್ಲೂ ನೀವು ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ ಫೈನಲಿ ಈ ಥರ ಹಚ್ಕೊಂಡಿದ್ದೀನಿ. ನೋಡಿ ಒಣಗಿದೆ ಇವಾಗ. ಸೊ ನನಗೆ ಟೈಮ್ ಇರಲಿಲ್ಲ, ಸೊ ಅದಕ್ಕೆ ಬೇಗ ಬೇಗ ಆರಿಸ್ಕೊತಾ ಇದ್ದೀನಿ. ಫ್ಯಾನ್ ಗಾಳಿಗಾದರೂ ಆರಿಸ್ಕೊಳ್ಳಿ. ನೋಡಿ ನನ್ನ ಕೈಯಲ್ಲೆಲ್ಲ ಒತ್ತಿ ಒತ್ತಿ ನೋಡಿದೆ, ನೋಡಿ ನನಗೇನೂ ಆಗಿಲ್ಲ ಕೈಯಲ್ಲಿ, ಅಂದರೆ ಮೆತ್ಕೋಬಾರ್ದು, ಕೈಗೆ ಆರಿರಬೇಕು. ಸೊ ಇವಾಗ ಫೇಸ್ ವಾಶ್ ಮಾಡ್ಕೊಳೋಣ. ಸೊ ನೋಡಿ ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ. ಎಷ್ಟು ನೀಟಾಗಿ ಕ್ಲಿಯರ್ ಆಗಿದೆ ನೋಡಿ, ತುಂಬ ನೀಟಾಗಿ ಕ್ಲಿಯರ್ ಆಗಿದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ಇಷ್ಟು ಇದು ವ್ಲಾಗ್ ಮಾಡಿ ಎಡಿಟ್ ಮಾಡಿ ಹಾಕೋದ್ರಲ್ಲಿ ಪಾಪುನ ಇಟ್ಕೊಂಡು ತುಂಬ ಟೈಮ್ ಹಿಡಿಯುತ್ತೆ. ಸೊ ನೀವು ಒಂದು ಲೈಕಿಂದ ಸಬ್ಸ್ಕ್ರೈಬಿಂದ ನಮಗೆ ಖುಷಿ ಕೊಡುತ್ತೆ. ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ.